Good morning. ಹೊಸ ವರ್ಷದ ಎರಡನೇ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸಾಕಷ್ಟು ಈವೆಂಟ್ಸ್ ಅನ್ನ ನಾವೆಲ್ಲ ನಾವೆಲ್ಲ ಏನು ನಾವೆಲ್ಲ ವಿಟ್ನೆಸ್ ಮಾಡಿದ್ರಿ. ವಿ ನಮಗೆ ಸ್ವತಂತ್ರ ಸಿಕ್ಕಿದೆ ಅಂತ ನಮ್ಗೆಲ್ಲ ಬರೀ ಬುಕ್ಕಲ್ಲಿದೆ ಸಾಲದು, ಅನ್ನಿಸ್ಬೇಕು. ನಾವು ಮಾಡೋ ಜೀವನದಲ್ಲಾಗಿರ್ಬೋದು ಅಥವಾ ನಮಗೆ ಸಿಗ್ತಾ ಇರುವಂತ ವ್ಯವಸ್ಥೆಯ ಸ್ವತಂತ್ರ ಆಗಿರ್ಬೋದು, ಆರ್ಥಿಕ ಸ್ವತಂತ್ರ ಆಗಿರ್ಬೋದು, ಈ ಎಲ್ಲಾ ಸ್ವತಂತ್ರಗಳು ನಮಗೆ ಸಿಗಬೇಕು. ಅದಕ್ಕೋಸ್ಕರನೇ ಸ್ವತಂತ್ರ ಭಾರತ ಅಂತ ನಮ್ಮನ್ನೆಲ್ಲ ಕರೆಯೋದು, I mean G K ವಿಗೆ. ಹ್ಮ್ so ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಸ್ವತಂತ್ರವನ್ನ ನೋಡಿ, ಬಿಸಿಲು ಯಾವ ರೀತಿ ಬೀಳ್ತಾ ಇದೆ. ಈ ಸ್ವತಂತ್ರವನ್ನ ನಾವೆಲ್ಲ ನಮ್ಮ ಪೂರ್ವಿಕರು ತುಂಬಾ ಕಷ್ಟಪಟ್ಟು ನಮ್ಗೆ ನಮಗೋಸ್ಕರ ಹೋರಾಟ ಮಾಡಿ ಪ್ರಾಣವನ್ನ ಕೊಟ್ಟು ಮಾನವನ್ನ ಕೊಟ್ಟು ಅಂತ ಸ್ವತಂತ್ರವನ್ನ ಆ, ಈ ದೇಶದ ವ್ಯವಸ್ಥೆನಲ್ಲಿ ಇರುವಂತ ಕೆಲವು ಕೆಟ್ಟ ರಾಜಕಾರಣಿಗಳು, ಕೆಲವು ಭ್ರಷ್ಟ ಅಧಿಕಾರಿಗಳು ಹಾಳು ಮಾಡ್ತಾ ಇದ್ದಾರೆ. ನಾವುಗಳು ವೋಟ್ ಮಾಡಿದ್ರೆ ಎರಡು ಸರ್ಕಾರ ಆಗುತ್ತೆ. ನಾವುಗಳು ಇಪ್ಪತ್ನಾಲ್ಕು ಗಂಟೆ ಟ್ಯಾಕ್ಸ್, ಹಾಯ್ ಹಾಯ್, ನಾವುಗಳು ತೆರಿಗೆ ಕಟ್ಟೋದ್ರಿಂದ ಎರಡು ಸರ್ಕಾರ ನಡೀತದೆ. ಆದ್ರೆ ನಮಗೋಸ್ಕರ ಕೆಲಸ ಮಾಡೋ, ಹಾಯ್ ಹಾಯ್, ನಮಸ್ಕಾರ ನಮಸ್ಕಾರ, ಆದ್ರೆ ನಮಗೋಸ್ಕರ ಕೆಲಸ ಮಾಡುವಂತ ರಾಜಕಾರಣಿಗಳು, ಅಧಿಕಾರಿಗಳು ತುಂಬಾ ಕಡಿಮೆ. ಸೊ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಈ ಅನ್ವಾಂಟೆಡ್ ಕಿತ್ತಾಟಗಳು ಬೇಕಾ? ಈ ಡ್ರಾಮಾಗಳು ಬೇಕಾ? ಒಂದ್ ಕಡೆ S S S Chikkaballapur, Chikkaballapur, hi hi. Praveen Jeeva from Chikkaballapur, fine fine fine. ನಮಸ್ಕಾರ ನಮಸ್ಕಾರ, ಹಾಯ್ ಚಿಕ್ಕಬಳ್ಳಾಪುರ. <laughs> ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಕೋ- ಏನೋ ಬೆಂಗಳೂರು, ಆನೇಕಲ್ಲು, ತುಮಕೂರು, ಎಲ್ಲರಿಗೂ ನಮಸ್ಕಾರ. ಎಲ್ಲ ಎಲ್ಲಾ ಜಿಲ್ಲೆಗಳು, ಈ ಕಡೆ ಗದಗು, ಬಳ್ಳಾರಿ, ಬೆಳಗಾಂ, ಆ, ಎಲ್ಲರಿಗೂ ನಮಸ್ಕಾರ. <clears throat> So ಈ ನಿಟ್ಟಿನಲ್ಲಿ ಆ, ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಗ್ಗಟ್ಟಲ್ಲಿ ಬಲವಿದೆ. ಒಂದು ಸಣ್ಣ ಫ್ರಾನ್ಸ್ ಪವರ್ಫುಲ್, ಒಂದು ಸಣ್ಣ ಸಿಂಗಪುರ್ ಪವರ್ಫುಲ್, ಒಂದು ಸಣ್ಣ ಜಪಾನ್ ಪವರ್ಫುಲ್, ಒಂದು ಸಣ್ಣ ಬ್ರಿಟನ್ ಪವರ್ಫುಲ್. ಕಾರಣ ಯಾಕೆ ಅಂತಂದ್ರೆ, ಅಲ್ಲಿ ಜಾತಿ ಧರ್ಮಗಳ ಹೆಸರಿನಲ್ಲಿ ಯಾರು ಕಿತ್ತಾಡಲ್ಲ, ಯಾರಿಂದ ಯಾರಿಗೂ ಅಪಾಯ ಇಲ್ಲ. ಸಾವಿರಾರು ವರ್ಷಗಳಿಂದ ಇತಿಹಾಸ ಇದೆ, ಯಾರಿಂದ ಯಾರಿಗೂ ಅಪಾಯ ಇಲ್ಲ. ಬಟ್ ಆದ್ರೆ ಇವರುಗಳು ಕೆಲವು ಕೇಡಿಗಳು ಹಿಂದೂಗಳು ಅಪಾಯದಲ್ಲಿದ್ದಾರೆ ಅಂತ. ಯಾವ ಹಿಂದೂಗಳು ಇಲ್ಲ ಗುರು, ನಾವೆಲ್ಲ ಭಾರತೀಯರು. We have one name, we are Indians. ಈ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಆ, ನಮ್ಮ ದೇಶ ಉದ್ಧಾರ ಆಗುತ್ತೆ. ಅಮೆರಿಕಾಗೆ ಹೋಗುವಂತ ಇಂಟೆಲೆಕ್ಚುಯಲ್ಸ್ ಭಾರತದಲ್ಲಿ ಕೆಲಸ ಮಾಡ್ತಾರೆ. ಭಾರತದಲ್ಲಿ ಮಾಡ್ಬೇಕಾದ್ರೆ ತುಂಬಾ ಇಂಪಾರ್ಟೆಂಟ್ ಕೆಲಸ ಅಂತ ರಾಜಕಾರಣಿಗಳಿಗೂ ಮತ್ತೆ ಅಧಿಕಾರಿಗಳಿಗೆ ಸಂಬಳ ಜಾಸ್ತಿ ಮಾಡಬೇಕು. ಒಬ್ಬ ರಾಜಕಾರಣಿ, ಒಬ್ಬ ಎಂ ಎಲ್ ಎಗೆ ಕನಿಷ್ಠ ಹತ್ತು ಲಕ್ಷ ಸಂಬಳ ಕೊಟ್ರೆ ಮೋಸ್ಟ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ನೀವು ಎರಡು ಲಕ್ಷ ಆ, ಒಂದ್ ಲಕ್ಷ ಸಂಬಳ ಕೊಟ್ರೆ ನ್ಯಾಚುರಲ್ ಆಗಿ ಭಿಕ್ಷೆ ಬೇಡೇ ಬೇಡ್ತಾರೆ. So my my concern is ಏನು, ಒಂದು ಸಣ್ಣ ಸಿಂಗಪೂರ್ ಸ್ಯಾಲರಿ ರಿಫಾರ್ಮ್ಸ್ ಅನ್ನ ಮಾಡಿ ಭ್ರಷ್ಟಾಚಾರವನ್ನ ಕಡಿಮೆ ಮಾಡಿದ್ದಾರೆ. ಒಂದು ಸಣ್ಣ ಒಂದು ಸಣ್ಣ ಸಿಂಗಾಪುರಲ್ಲಿ ಭ್ರಷ್ಟಾಚಾರ ಮೈನ್ಯೂಟ್ ಮೈನ್ಯೂಟ್ ಲೆವೆಲ್. ಭಾರತದಲ್ಲಿ ನಾವು ಕರ್ನಾಟಕದಲ್ಲಿ ಭ್ರಷ್ಟಾಚಾರನ ಕಡಿಮೆ ಮಾಡಕ್ಕಾಗಲ್ವಾ? ಈ ಭ್ರಷ್ಟಾಚಾರ ಸರ್, ಚಿಕ್ಕಬಳ್ಳಾಪುರ ಕಾಲೇಜಲ್ಲಿ ಆರ್ ಟಿ ಐ ಇನ್ಫಾರ್ಮೇಶನ್ ಇದೆ, ತುಂಬಾ ಫ್ರಾಡ್ ಇದೆ. ಫೈನ್, ನೋ ಪ್ರಾಬ್ಲಮ್. ನನ್ನ ನಂಬರ್ ಬರ್ಕೊಂಡು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, we can help you out. Nine eight four double five double zero nine three two. So ನನ್ನ ನಂಬರ್ ಬರ್ಕೊಂಡು you can contact us. So ಒಂದು ಸಣ್ಣ ಸಿಂಗಾಪುರ್ ಪವರ್ಫುಲ್ ಆಗ್ಬೇಕಾದ್ರೆ, ಭ್ರಷ್ಟಾಚಾರ ಕಡಿಮೆ ಮಾಡ್ಬೇಕಾದ್ರೆ, Bhutan happiest country in the world. ಒಂದು ಒಂದು ಭೂತಾನು happiest country in the world. ನಮ್ಮ ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲಿ ಭೂತ್ ಕನ್ನಡಿ ಹಾಕಿ ಹುಡುಕರು ಕೂಡ ಒಂದು ಸ್ಮೈಲ್ ಕಾಣಿಸಲ್ಲ. ಒಂದು ಸಣ್ಣ ಭೂತಾನಲ್ಲಿ ಇಷ್ಟು ಜನ ಖುಷಿಯಾಗಿದ್ದಾರೆ ಅಂತಂದ್ರೆ ಭಾರತದಲ್ಲಿ ನಾವು ಹೇಗಿರ್ಬೇಕು? ಹೇಗಿರಕ್ ಬಿಡ್ತಾ ಇಲ್ಲ ಇವರು. ಬೆಳಗ್ಗೆ ಆದ್ರೆ ಒಂದಲ್ಲ ಒಂದು ಕಹಾನಿಗಳು. ಆ ಒಂದ್ ಕಡೆ ಆ ವ- ವ- ಒಂದ್ ಕಡೆ ಆ ಇವನು ಅವ್ನ್ ಸಿ ಟಿ ರವಿದು ಡ್ರಾಮಾ. ಅಲ್ಲಿ ಎಂ ಎಲ್ ಸಿ ಮಾಡಿ ಇವನ್ಗೆ, ಸಿ ಟಿ ರವಿಗೆ, ಏ ಹೋಗೋ ಅಲ್ಲಿ ಪ್ರಶ್ನೆ ಮಾಡೋ, ಜನಗಳ ಪರವಾಗಿ ಸಮಸ್ಯೆಗಳನ್ನ ಬಗೆಹರಿಸು ಅಂತಂದ್ರೆ ಮಿನಿಸ್ಟರ್ನ ವೇಷಿ ಅಂದ್ಬಿಟ್ಟು ಬರ್ತಾನೆ. ಆಮೇಲೆ ಪಟ್ಟಿ ಕಟ್ಕೊಂಡು ಡ್ರಾಮಾ ಮಾಡ್ತಾನೆ. ನಂಗೆ ಇಕ್ಕರು ಸರಿಯಾಗಿ ಬಕ್ಕ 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 ಅಂತ ಹೊಡಿಬೇಕಾಯ್ತು ಅವನಿಗೆ. ನಿಜವಾಗ್ಲೂ ಹೇಳ್ತೀನಿ, ನಾನು ಇದ್ದಿದ್ರೆ ಚೆನ್ನಾಗಿ ಹೊಡ್ಸಿದೀನಿ. ಆಯ್ತಾಯ್ತಾ? ಅದಾಗಿದ ತಕ್ಷಣ ಎರಡನೇ ಡ್ರಾಮಾ ಶುರು <coughs> ಇವಂದು, ಆರ್ ಆರ್ ನಗರದ ಮೊಟ್ಟೆ ರಾಜಂದು. ಆ? ಈ ನಾಯ್ಡು ನನ್ನ ಮಗ ಫೋರ್ ಟ್ವೆಂಟಿ ಇರೋ ಬರೋ ಅವ್ರಿಗೆ ಎಲ್ಲರಿಗೂ ನಾಮ ಇಟ್ಕೊಂಡು ಬೆ- ಆ ಬಿ ಬಿ ಎಂ ಪಿನ ಒಂಥರ ಎ ಟಿ ಎಂ ಕಾರ್ಡ್ ಮಾಡ್ಕೊಂಡ್ಬಿಟ್ಟವನು ಇವನು ಮುನಿರತ್ನ ನಾಯ್ಡು. ಅವನದು ಮೊಟ್ಟೆ ಕತೆ. ಅದಕ್ಕೆ ಜೊತೆಗೆ ಡಾಕ್ಟರ್ ಸಿ ಎನ್ ಮಂಜುನಾ ಡಾಕ್ಟರ್ ಮಂಜುನಾಥ್, ಆ, ಕುಮಾರಸ್ವಾಮಿ ಅವರ ಭಾವ, ಅಕ್ಕನ ಗಂಡನ ತಂಗಿ ಗಂಡನ ಗೊತ್ತಿಲ್ಲ, ಆಯಪ್ಪನ್ ಬಂದು ಹಾರ್ಟ್, ಇವನಿಗೆ ತಲೆಗೆ ಮೊಟ್ಟೆ ಬಿದ್ರೆ ಹಾರ್ಟ್ ಡಾಕ್ಟರ್ ಬಂದು ಅಲ್ಲಿ ಡ್ರಾಮಾ ಮಾಡ್ತಾರೆ. ಏನ್ ಗುರು ಆಗಿದೆ? ಮಂಜುನಾಥ್ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಗೌರವ ಆಯ್ತು. ಮಂಜುನಾಥ್ ಕೂಡ ಈ ಗುಬ್ಬಿ ವೀರ ಗುಬ್ಬಿ ವೀರಣ್ಣ ಕಂಪನಿ ಅಲ್ಲ, ಈ ನಾಯ್ಡು ವಿ- ನಾಯ್ಡು ಕಂಪನಿ ಜೊತೆ ಡ್ರಾಮಾಕ್ ಸೇರ್ಕೊಂಡ್ಬಿಟ್ರು. ನಿಜವಾಗ್ಲೂ ಆ, ಆ, ಬೇಜಾರಾಗುತ್ತೆ. ಈಗ ಅದಾಗಿದ ತಕ್ಷಣ ನೆಕ್ಸ್ಟ್ ಬಂದಿದೆ ಅಣ್ಣಾಮಲೈ. ಅವನೊಬ್ಬ I P S officer. ಸಮಸ್ಯೆ ಅಲ್ಲಿ ಹೆಣ್ಮಕ್ಳ ಮೇಲೆ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಆಗಿದಂತೆ. Go go write a complaint to governor. Police ಅವ್ರ ಮೇಲೆ ಹೋಗಿ ಅಲ್ಲಿ ಆ, ಲೋಕಾಯುಕ್ತ ಇದೆ, ತಮಿಳುನಾಡು ಲೋಕಾಯುಕ್ತ ಇದೆ, ಕಂಪ್ಲೇಂಟ್ ಕೊಡು. ಇಲ್ಲ ಹೈಕೋರ್ಟ್ ಅಲ್ಲಿ ಪೆಟಿಷನ್ ಹಾಕಿ ಡೈರೆಕ್ಷನ್ಸ್ ತಗೋ. ಅದು ಬಿಟ್ಟು ಚಾಟಿ ತಗೊಂಡು ಮೈ ಬಿಟ್ಕೊಂಡು ಏನೋ ಒಂದು ನೋಡಿದ್ದು ನೋಡಿ ಸಾಕಾಗ್ಬಿಡ್ದು ಗುರು. ಆ ಆ, ಯಾವ ಮಟ್ಟಿಗೆ ಟ್ರೋಲ್ ಆಗ್ತಾವನೆ ಅವನು ಅಂತಂದ್ರೆ ಅಣ್ಣಾಮಲೈ ನಿಜವಾಗ್ಲೂ people people are spitting on him. ಒಬ್ಬ I P S officer ಆಗಿ ಕರ್ನಾಟಕದಲ್ಲಿ ಒಂದು ಹತ್ತು ವರ್ಷ ಕೆಲಸ, ಗೌಂಡರ್ ಅಂತೆ. ನನಗೆ ನಿಜವಾಗ್ಲೂ ಪೆರಿಯಾರನ್ನ ಫಾಲೋ ಮಾಡಿಲ್ಲ ಅಂತಂದ್ರೆ ಸ್ಕ್ರಾಪ್ ಆಗೋದಂತೂ ಗ್ಯಾರಂಟಿ. ಅನ್ನೋದಕ್ಕೆ ತಮಿಳ್ನಾಡಲ್ಲಿ ನೀವು ಯಾರೇ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, you have to follow the lines of Periyar. ಪೆರಿಯಾರ್ನ ಬಿಟ್ರೆ ನಿಮ್ಗಳಿಗೆ ಎಂತ ಗತಿ ಆಗುತ್ತೆ ಅನ್ನೋದಕ್ಕೆ I think ಆ, ಅಣ್ಣಾಮಲೈ ಒಂದ ಸಾಕ್ಷಿ. ಇವನೊಬ್ಬ ದೊಡ್ಡ ದೊಡ್ಡ ಹೋರಾಟಗಾರ ಅಂತ ಪೋಸ್ಟ್ ಕೊಡ್ತಾನೆ ತಮಿಳ್ನಾಡಲ್ಲಿ. The same party ಏನೋ ಅವನು ಆ ರೇಣುಕಾ ರೇಣುಕಾಚಾರ್ಯ ನರ್ಸ್ ಜೊತೆ ಕಿಸ್ ಕೇಸು ಯಾವ ಪಾರ್ಟಿನಪ್ಪ? ಬಿಜೆಪಿ. ಕಾಂಗ್ರೆಸ್ ಅಲ್ಲೂ ಇದ್ದಾರೆ, ಜೆ ಡಿ ಎಸ್ ಅಲ್ಲೂ ಇದ್ದಾರೆ. ಜೆ ಡಿ ಎಸ್ ಅಲ್ಲಿ ವರ್ಸ್ಟ್ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಅಂತೂ ಆ, ಮಾನ ಮರ್ಯಾದೆ ನಮ್ದೆಲ್ಲ ತೆಗೆದಾಕ್ಬಿಟ್ಟ. ಒಕ್ಲಿಗರು ಒಕ್ಲಿಗರು ಅನ್ಕೊಂಡು ಆ, ಇರೋ ಬರೋ ಒಕ್ಕಲಿಗರದೆಲ್ಲ ಮಾನ ತೆಗೆದ್ ಬಿಸಾಕ್ದ. ಗೌಡ್ರು ಗೌಡ್ರ ಗೌಡ್ರ ಮಾನಕ್ಕೆ ಮಾನನ ಕೊಳ್ಳಿ ಇಟ್ಟಿದ್ದೆ ಇವನು ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ. ಅದು ಏನ್ ದೊಡ್ಡ ರೋಗ ಬಂದಿದ್ಯೋ ಗೊತ್ತಿಲ್ಲ ಅವನ್ಗೂನು. ಅವನ ಆ ಬಾಳ್ ಬಾಳ್ದ. ಅದಾಯ್ತಾ? ಅದ ಅದಾಗಿದ ತಕ್ಷಣ ಇವನು ರೇಣುಕಾಚಾರ್ಯನ, ಕಿಸ್ ರೇಣುಕಾಚಾರ್ಯನ ಯಾವ ಪಾರ್ಟಿ ಅಣ್ಣಾಮಲೈ? ಯಾ ಯಾವ ಪಾರ್ಟಿ ಅವನು ಅಣ್ಣಾಮಲೈ? ನೀನು ತಮಿಳ್ನಾಡಲ್ಲಿ ಹೆಣ್ಮಕ್ಳ ಮೇಲೆ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಆಗಿದೆ ಅಂತ ಮೈ ಬಿಚ್ಕೊಂಡಿದ್ಯಲ್ಲ, ನಾವು ಪೂರ್ತಿ ಬಟ್ಟೆನೇ ಬಿಚ್ಚಾಕ್ಬೇಕು. ಆ, ರೇಣುಕಾಚಾರ್ಯ ಯಾವ ಪಾರ್ಟಿ ಅವನು? ರಮೇಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಯಾವ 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 ಪಾರ್ಟಿನಪ್ಪ? ಆ ಅವನು ಯಾರೋ ಹೆಣ್ಮಗಳು ಸಹಾಯ ಕೇಳ್ಕೊಂಬಂದ್ರೆ ಮಿನಿಸ್ಟರ್ ಹತ್ರ ಅವಳನ್ನ ಮಂಚಕ್ ಮಲ್ಕೊಂಡು ಮಜಾ ಮಾಡಿ ಬ್ಲೂ ಫಿಲಮ್ ಮಾಡಿಸ್ಕೊಂಡು ಗೂಗಲ್ ಅಲ್ಲಿ ಹಾಕೊಂಡು, ಇವತ್ತು ಕೂಡ ಗೂಗಲ್ ಅಲ್ಲಿ ರಮೇಶ್ ಜಾರಕಿಹೊಳಿದು ತಿಕಾ ಬಿಟ್ಕೊಂಡ್ರು ಬ್ಲೂ ಫಿಲಮ್ಗಳು ಹಂಗೆ ಬಿದ್ದವೆ. ನಾಚಿಕೆ ಇಲ್ಲವ ಅವನಿಗೆ? ಅಲ್ರಿ, ಸಹಾಯ ಕೇಳ್ಕೊಂಬಂದ್ರೆ ಆ ಅವ್ರ ಜೊತೆನೆ ದೇಹ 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 ಸುಖ ಅನುಭವಿಸ್ಕೊಂಡ. ಅದು ಇವನಿಗೆ ಅರವತ್ತು, ಆ ಹುಡುಗಿಗೆ ಇಪ್ಪತ್ತು ಪ್ಲಸ್. ಮಗಳ ವಯಸ್ಸಿನ ಹೆಣ್ಮಗಳನ್ನ ಬಿಟ್ಟಿಲ್ಲ ರಮೇಶ್ ಜಾರಕಿಹೊಳಿ. ಆಮೇಲೆ ಹೇಳ್ದ, ಇಲ್ಲ ಒಪ್ಪಿಗೆ ಮಾಡಿ ಚೆಕ್ ಅದು ಅಂದ, ಹಾಳಾಗೋಗು ಅಂತೇಳಿ ಆ, ಜೀವನವನ್ನೇ ಹಾ ಹಾ ಹಾಳು ಮಾಡ್ಕೊಂಡ. ಸೊ ಪ್ರಶ್ನೆ ಏನಪ್ಪಾ ಅಂತಂದ್ರೆ, the biggest question is further, ಇವನು ಮೊಟ್ಟೆ ನಾಯ್ಡು, ನಾಯ್ಡು ಕತೆ ಹೆಂಗೆ? ಇವನಂತೂ ಬಿ ಬಿ ಎಂ ಪಿನ ಫ್ರಾಡ್ ಮಾಡ್ಕೊಂಡೆ ಕೂತ್ಕೊಂಡ್ಬಿಟ್ಟಾನೆ, ಬರೀ ಫ್ರಾಡು. ಯಾರೇ ಅವ್ನು ಮುನಿರತ್ನ ನಾಯ್ಡು. ಈ ನನ್ನ ಮಗನ ಆಂಧ್ರ ಇಂದ ಬಂದು ಗಾರೆ ಕೆಲಸದವನು, ಗಾರೆ ಕೆಲಸದಿಂದ ಕಾಸು ಮಾಡ್ಕೊಂಡ. ಅವರಣ್ಣ ಕೊರಂಗು, ಎಲ್ಲ ಇತಿಹಾಸ ಎಲ್ಲರಿಗೂ ಗೊತ್ತಿದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕಾಸು ಮಾಡ್ಕೊಂಡ್ಮೇಲೆ ಕಾರ್ಪೊರೇಟರ್ ಆದ, ಆಮೇಲೆ ಮುಂದೆ ಆ, ಮುಂದೆ ಎಂ ಎಲ್ ಎ ಆದ. ಇವರು ಕಾಂಗ್ರೆಸ್ ಟಿಕೆಟ್ ಕೊಟ್ಟು ಅವನನ್ನು ಬೆಳೆಸಿದ್ರು, ಬಿಜೆಪಿ ಅವರು ಅವನ್ನ ಹೈಜಾಕ್ ಮಾಡ್ಕೊಂಡೋದ್ರು. ಈಗ ಅವನು ದೊಡ್ಡ ಭ್ರಷ್ಟ ಆಗಿದ್ದಾನೆ. So the biggest question is, ಭ್ರಷ್ಟಾಚಾರ ಯಾವತ್ತು ಮುಕ್ತ ಆಗುತ್ತೆ? ಸ್ವಲ್ಪ ಮಾಡ್ತಾ ಇದ್ದೀನಿ, ಇದು ಒಂದ್ ಸ್ವಲ್ಪ ವೇಟ್ ಮಾಡ್ಬೇಕಲ್ಲಿ. ಓಕೆ, ಸೊ ಸೊ ಈ ರೀತಿ ಕಾಮುಕರು ಕಾ- ಕಾಮುಕರ ಆ, ರಾಜ್ಯವಾಗಿದೆ ನಮ್ಮ ಕರ್ನಾಟಕ. ಆಮೇಲೆ ಅವನ್ ರವಿ ಚೀಟಿ ಓಟಿ ರವಿ, ಅವನು ಓಟಿ ಬಿಟ್ಕೊಂಡು ಓಟಿ ಬಿಟ್ಕೊಂಡು ಜನಗಳನ್ನ ಸಾಯಿಸಾಕ್ದ, ಇಬ್ಬರನ್ನ ಆಕ್ಸಿಡೆಂಟ್ ಮಾಡಿ ಸಾಯಿಸಾಕ್ದ. ಅವನು ಎಂ ಎಲ್ ಸಿ ಮಾಡಿ ಹೋಗ ಸೋತವ್ನೆ, ಎಲೆಕ್ಷನ್ ಅಲ್ಲಿ ಸೋತವ್ನೆ. ಅವನು ಅವನಿಗೆ ಹೋಗ್ಬಿಟ್ಟು ಏ ಅಲ್ಲಿ ಪ್ರಶ್ನೆ ಕೇಳೋ ಅಂತಂದ್ರೆ ಅಲ್ಲಿ ಯಾರೋ ನಮ್ಮ ಮಿನಿಸ್ಟ್ರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ವೇಶ್ಯ ಅಂತಾನೆ. ಆ ಅಣ್ಣಾಮಲೈ ಅಲ್ಲಿ ಹೋದ್ರೆ ಅಣ್ಣಾಮಲೈ ಅಣ್ಣಾಮಲೈಯೋ ಸಣ್ಣಾಮಲೈಯೋ ಗೊತ್ತಿಲ್ಲ ಗುರು. ಒಟ್ನಲ್ಲಿ ಇಂಥ ಇಂಥವ್ರನ್ನ ಕಟ್ಕೊಂಡು ಬಿಜೆಪಿ ಕಿತಾಕ್ರಿ ಅವನ ರೀ, ಅಣ್ಣಾಮಲೈನ್ ಕಿತಾಕ್ರಿ ಫಸ್ಟು. ಬಿಜೆಪಿ ಮಾನ ಮರ್ಯಾದೆ ಉಳಿಸ್ಕೊಳ್ಳಿ. ಆಮೇಲೆ ಇವನ್ನ ಈ ಆರ್ ಆರ್ ನಗರದ ಫೋರ್ ಟ್ವೆಂಟಿ ಅವನಲ್ಲ, ಇವನ್ ಮೇಲೆ ಚಾರ್ಜ್ ಶೀಟ್ ಆಗಿದೆ, ತ್ರೀ ಸೆವೆಂಟಿ ಸಿಕ್ಸ್ ಏನೋ ರೇಪ್ ಕೇಸು. ಮೊದಲು ಅವನನ್ನ ಪಾರ್ಟಿಯಿಂದ ಕೈ ಬಿಡಿ, ನೈತಿಕತೆ ಇರಲಿ. ವಿಜೇಂದ್ರ, ಈಗ ವಿಜೇಂದ್ರನ್ ಸಮಸ್ಯೆ ಏನು ಅಂತಂದ್ರೆ, ಈ ಇವ್ನ್ ಕಿತ್ತಾಕೋರೆ ವಿಜೇಂದ್ರ, ವಿಜೇಂದ್ರ ಏನ್ ಕರೀತಾರೆ, ಲೇ ನಿಮ್ಮ ಅಪ್ಪನೋ ಯಡಿಯೂರಪ್ಪನು ಆತನ ಮೇಲೆ ಮೈನರ್, ಒಬ್ಬ ಮೈನರ್ ಹೆಣ್ಮಗಳು ನಾ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಇದ್ದ ಕೇಸು ಯಡಿಯೂರಪ್ಪನ ಮೇಲೆ ಇದೆ. ಈ ಸಾಲು ಸಾಲು ಕಾಮುಕರು. ಈಗ ಇವ್ರದ್ದು ಸಿಸ್ಟರ್ ಕನ್ಸರ್ನ್ ಇದೆಯಲ್ಲ, ಸಿಸ್ಟರ್ ಕನ್ಸರ್ನ್ ಬಿಜೆಪಿಯ sister concern J D S, ಅದರಲ್ಲಿ ಪ್ರಜ್ವಲ್ ಅಂತೂ ವರ್ಸ್ಟು. ಆ ದೇವೇಗೌಡರು ಹಳ್ಳಿಯಿಂದ ಡೆಲ್ಲಿಗೆ ಹೋದ್ರು, ಅವ್ರ ಕಷ್ಟಕ್ಕೆ ಏನೋ ಎಳ್ಳು ನೀರು ಬಿಟ್ಟು ಬಿಟ್ಟ ಪ್ರಜ್ವಲ್. ಆ ಇಂಥ ಇಂಥ ಕಾಮುಕ ಒಬ್ಬ ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ ಅಂತ ಹೇಳ್ಕೊಳಕ್ಕೆ ನಿಜವಾಗ್ಲೂ ನಾಚಿಕೆ ಆಗ್ಬೋದು. ದೇವೇಗೌಡರಿಗೆ ನಾಚಿಕೆ ಆಗುತ್ತಿಲ್ಲ ಗೊತ್ತಿಲ್ಲ, ಮೊಮ್ಮಗ ಅಲ್ವಾ, ಸ್ವಲ್ಪ ಊರಿಂದ ನಾಚಿಕೆನೆ, ನಾಚಿಕೆ ಅಲ್ಲ. ಬಟ್ ಇಂಥ ಕಾಮುಕರ ಸಿಸ್ಟಮ್ ಅಲ್ಲಿ ಯಾವ ರಾಜಕಾರಣಿ ನೋಡಿದ್ರು ಭ್ರಷ್ಟ. ಬೆಳಗ್ಗೆ ದೇವಸ್ಥಾನ, ಸಾಯಂಕಾಲ ಸ್ಟಾರ್ ಹೋಟ್ಲಲ್ಲಿ ದೈಹಿಕ ಸುಖ. ಇಂಥ ಇಂಥ ಪೋಟೊಂಟಿಗಳ ನಾಡಾಗಿದೆ ಕರ್ನಾಟಕ. ನಮಗೆ ಹೇಳಕಣಕ್ಕೆ ನಾಚಿಕೆ ಆಗತ್ತೆ. ಅದರಲ್ಲಿ ಇವಂದು ಒಬ್ಬನ್ ಬೇರೆ. ಹ್ಮ್ ಹ್ಮ್ ಹೊಸ ವರ್ಷ ಬಂತು, ಕ್ರಿಸ್ಮಸ್ ಬಂತು ಅಂತಂದ್ರೆ ಈ ನನ್ನ ಮಗಂದು ಇವನು ಯಾರೋ ಇವನ್ ಮುತಾಲಿಕ್ಕು, ಈ ಪೋಟೊಂಟಿ ನನ್ನ ಮಗಂದು ಬಂದ್ರೆ ಏನೋ ವರ್- ವರ್- ವರ್ಷ ವರ್ಷ ಕೊನೆ ಬಂತು ಅಂದ್ರೆ ಈ ಪೋಟೊಂಟಿ ಶುರುವಾಗುತ್ತೆ. ಇವನೊಬ್ಬ ಕೊಲೆಗಾರ, ರೋಲ್ ಕಾಲಿಸ್ಟು. ಆಮೇಲೆ ಇವನು ಇವನ್ ಶಿಷ್ಯಂದ್ರು ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾರೆ. ನಮ್ಮ ಹತ್ರ ಎಲ್ಲಾ ಮಾಹಿತಿ ಇದೆ, ಬೇಕಾದ್ರೆ ಸರ್ಕಾರಕ್ಕೆ ಕೊಡ್ತೀನಿ. ಇವನು ಮುತಾಲಿಕ್ ಶಿಷ್ಯಂದ್ರು ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾರೆ. ಹವಾಲದಲ್ಲಿ ಇವನ ಹೆಸರು ಓಡಾಡುತ್ತೆ. ಆ ಹವಾಲದಲ್ಲಿ ಹವಾಲ ಹವಾಲ ನೆಟ್ವರ್ಕ್ ಅಲ್ಲಿ ಮುತಾಲಿಕ್ ಹೆಸರು ಓಡಾಡುತ್ತೆ, ಮುತಾಲಿಕ್ ಶಿಷ್ಯಂದ್ರ ಹೆಸರು ಓಡಾಡುತ್ತೆ. ಯಾವ ಮಟ್ಟಕ್ಕೆ ರೀ, ಒಬ್ಬ ಬ್ರಾಹ್ಮಣ ಇವನು, ಒಬ್ಬ ಬ್ರಾಹ್ಮಣ ಶೂದ್ರ ಹುಡುಗರನ್ನ ಮಡ್ಕೊಂಡು ಅವ್ರುಗಳಿಗೆ ಕೊಲೆ ಮಾಡು ಅನ್ನೋದು, ಬೆದರಿಕೆ ಹಾಕೋನೋದು, ಧಮ್ಕಿ ಹಾಕೋನೋದು, ಒಬ್ಬ ಬ್ರಾಹ್ಮಣ ಲೆಕ್ಕ ಹಾಕು ಈ ಕೆಲಸ ಮಾಡ್ತಾನೆ ಅಂತ. ಎಲ್ಲ ಶೂದ್ರ ಹುಡುಗರೇ, ಎಲ್ಲ ನಮ್ಮ ಇರ್ಲಿ ಬಿಡು. ಲೇ, ಅದ್ ಏನ್ ಅಲ್ಲಿ ಮೆಸೇಜ್ ಹಾಕ್ರೆ ಬ್ಲಾಕ್ ಮಾಡ್ತೀವಿ. ಸತ್ಯ ಏನು? My experiment with truth will never stop. Okay, my experiment will always there. ಯಾಕೆ ಯಾಕೆ ಸತ್ಯ ಹೇಳಿದ್ರೆ ಹುಚ್ಚರ ಹುಚ್ಚರಾದ್ರೂ ಪರವಾಗಿಲ್ಲ, ಸತ್ಯ ಅಂತೂ ಹೇಳೇ ಹೇಳ್ತೀವಿ. ಮುತಾಲಿಕ್ ಎಂತ ದೊಡ್ಡ ಫ್ರಾಡ್ ನನ್ ಮಗ ಅಂತ ಕರ್ನಾಟಕ ಗೊತ್ತಾಗಬೇಕು. ಏ ಡಾನ್ ಏನೋ ನೀನ್, ಲೇ ಮಗನೇ ಬಾ ಬಾ, ನೀನು ಡಾನ್ ಅಂತೆ ಡಾನು. ನೀನು ಮದ್ವೆ ಇಲ್ಲ, ಮಕ್ಳಿಲ್ಲ, ಮುಂಜಿ ಇಲ್ಲ ನಿನ್ಗೆ. ಆ ಎಲ್ಲ ನಮ್ಮ ನೀನೊಬ್ಬ ಬ್ರಾಹ್ಮಣನಾಗಿ ಎಲ್ಲ ಇವನು ಮುತಾಲಿಕನ್ಗೆ ಮದ್ವೆ ಇಲ್ಲ ಎಂತದಿಲ್ಲ, ಬ್ರಾಹ್ಮಣ. ಎಲ್ಲ ನಮ್ಮ ಶೂದ್ರ ಹುಡುಗರನ್ನ ಮಡ್ಕೊಂಡು ಧಮ್ಕಿ ಹಾಕೋದು. ಆ ಗೌರಿ ಲಂಕೇಶ್ ಕೇಸಲ್ಲಿ ಅವಳು ಶೂದ್ರ, ಕೊಲೆ ಮಾಡ್ದವನು ಪರ ಪರಶುರಾಮ ವಾಗ್ಮಾರನು ಶೂದ್ರ, ಇವಂದು ತಲೆ ಐತೆ ಅಂತ ಮಾಹಿತಿ ಇದೆ. ಕರೆಕ್ಟ್ ಆಗಿ ಅದನ್ನ ತನಿಖೆ ಮಾಡಿದ್ರೆ ಒನ್ ಟ್ವೆಂಟಿ ಬಿನಲ್ಲಿ ಕ್ರಿಮಿನಲ್ ಕಾನ್ಸ್ಪಿರಸಿನಲ್ಲಿ ಇವನನ್ನ ಮುತಾಲಿಕನ್ನ ಗೌರಿ ಲಂಕೇಶ್ ಕೇಸಲ್ಲಿ ಹೊಡೆ ಹಾಕ್ಬೇಕು. ಐವತ್ ಲಕ್ಷ ಪೇಮೆಂಟ್ ಆಗಿದೆ ಅಂತೆ. ಐವತ್ ಲಕ್ಷ ಪೇಮೆಂಟ್, ಐವತ್ ಲಕ್ಷ ಹಫ್ತಕ್ಕೋಸ್ಕರ ಗೌರಿನ ಎತ್ತಿಸ್ದ. ಎತ್ತಿಸ್ದವನು ಇವನು, ಮಾಡ್ದವನು ಪರಶುರಾಮ್ ವಾಗ್ಮಾರೆ, ಅವ್ನ್ ಜೈಲ್ಗೆ ಹೋದ. ಗೌರಿ ಮ್ಯಾಲಕ್ ಹೋದ್ಲು. ಸಮಾಜಕ್ಕೆ ಏನ್ ಮೆಸೇಜ್ ಸಿಕ್ತು? ನಮ್ ಪೊಲೀಸರು ಇವನು ಬ್ರಾಹ್ಮಣ ಅಂತ ಬಿಟ್ಟವ್ರಂತೆ. ಅಂದ್ರೆ ಆ ಬ್ರಾಹ್ಮಣ ಸಮುದಾಯದವನು ಕೊಲೆ ಮಾಡಿದ್ರೆ ಇವ್ರು ಯಾರು ಅರೆಸ್ಟ್ ಮಾಡಲ್ಲ. ಯಾವ ಮಟ್ಟಕ್ಕೆ ಬಂತ್ರಿ ವ್ಯವಸ್ಥೆ?
ಒಬ್ಬ ಬ್ರಾಹ್ಮಣ ಸಮುದಾಯದವನು ಮುತಾಲಿಕ್ಕು ಕೊಲೆಯಲ್ಲಿ ಭಾ- ಭಾಗವಹಿಸಿದ್ರೆ ಪೊಲೀಸರು ಅವನನ್ನ ಕನ್ಸಿಡರ್ ಮಾಡಲ್ಲ. ಯಾಕೆ ಅಂತಂದ್ರೆ ಆ, ಒಬ್ಬ ಶೂದ್ರನ್ನ ಕೊಲೆ ಮಾಡದಂತ ಪರಶುರಾಮ್ ವಾಗ್ಮಾರನ್ ಒಳಗಡೆ ಹಾಕರು, ಬ್ರಾಹ್ಮಣರು ಮುಟ್ಬಾರ್ದಂತೆ, ಪಾಪ ಅಂತೆ. ಅಂದ್ರೆ ಒಬ್ಬ ಬ್ರಾಹ್ಮಣ ಆದವನು ಈ ತರ ಶೂದ್ರ ಹುಡುಗರನ್ನ ಮಡ್ಕೊಂಡು ಅವ್ರಿಗೆಲ್ಲ ತಲೆ ಹುಳ ಬಿಟ್ಕೊಂಡು ಮರ್ಡರ್ಗಳು ಮಾಡಿಸ್ಬೋದ ಅವ್ನ್ ಮುತಾಲಿಕ್ಕು? ಆ ಕುತ್ತಿಗೆ ಮೇಲೆ ಹೆಜ್ಜೆ ಹಾಕ್ಬೇಕು ನನ್ನ ಮಗನಿಗೆ. ಆ, ಮುಂದೆ ಕುತ್ತಿಗೆ ಮೇಲೆ ಹೆಜ್ಜೆ ಹಾಕ್ಬೇಕು ನನ್ನ ಮಗನಿಗೆ. ಆ, ಕರ್ನಾಟಕದಲ್ಲಿ ಹೆಚ್ಚು ಕಮ್ಮಿ ಡಾನ್ ತರ ಆಗ್ಬಿಟ್ಟವನ ಇವನ್ಗೆ. ಲೇ, ಇಷ್ಟು ವಯಸ್ಸಾಗೈತೆ, ಬಾಡಿ ಎಲ್ಲ ಶೇಕ್ ಆಗ್ತದೆ, ಹುಡುಗರಿಗೆಲ್ಲ ಹುಳ ಬಿಟ್ಕೊಂಡು ನೀನೇನ್ ಡಾನೇನ ಲೇ? ಡಾನ ನೀನು? ಬಾರ ಬಾರ, ಇವಾಗ್ಲೂ ಬಾರಲೇ. ಶಿಷ್ಯಂದ್ರ ಕೈಲಿ ಯಾಕ ಫೋನ್ ಮಾಡ್ತೀನಿ? ನೀನೇ ಫೋನ್ ಮಾಡಲೇ, ತಗೊಳ ನನ್ನ ನಂಬರ್, ಫೋನ್ ಮಾಡ, nine eight four double five double zero nine three two. ಅವ್ನ ಶಿಷ್ಯಂದ್ರ ಏನಿದ್ರು ಫೋನ್ ಮಾಡ್ರ ನಿಮ್ಗೆ. ಲೇ, ತಿನ್ನಕ್ ಇಟ್ಟಿಲ್ಲ ಅಂದ್ರು ಅವ್ನ ಶಿಷ್ಯಂದ್ರ ಅನ್ಕೊಂಡು ಪೊ- ಪೊಗರ್ ಬಿಡ್ತೀರಾ? ಹಾ, ಇವತ್ತು ಅಷ್ಟೇ ದೇಶದಲ್ಲಿ ಸಂವಿಧಾನ ಬದುಕಿದೆ, ದೇಶದಲ್ಲಿ ಜೀವಂತವಾಗಿದೆ, ವ್ಯವಸ್ಥೆ ಜೀವಂತವಾಗಿದೆ. ಪೊಲೀಸರು ಎಲ್ಲಿ ಸತ್ತೋಗಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಬದುಕಿದೆ. ಲೇ, ಲಾಠಿ ತಗೊಂಡು ನಿಮ್ಮ ತಿಕ್ಕಕ್ಕೆ ರಪ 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 ಅಂತ ಬಿಡ್ಸಿಲ್ಲ, ಎಫ್ ಐ ಆರ್ ಹಾಕ್ಸಿಲ್ಲ, ಜೈಲು ಕಳ್ಸಿಲ್ಲ. ನನ್ನ ಹೆಸರು ಜಗದೀಶ್ ಅಲ್ಲ. ಅವನ ಶ್ರೀರಾಮ ಸೇನೆ. ಲೇ, ಶ್ರೀರಾಮ ಸೇನೆ ಅಲ್ಲ ಅದು, ಶ್ರೀರಾಮನಿಗೆ ಅವಮಾನ.